ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಆಲೂಗಡ್ಡೆ ಅಥವಾ ಬಟಾಟಿಯ ಪಲ್ಯ ದೀಕ್ಷವಾಗಿ ಬಾಜಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತೀನಿ. ನೀವು ಯಾರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ನೀವು ಮನೆಯೊಳಗೆ ಈ ರೀತಿ ತಕ್ಷಣ ಮಾಡುವ ವಿಧಾನವನ್ನು ನೋಡ ಮಾಡಿರಿ ಅಂತ ಹೇಳ್ತಾ ಮುಂದಿನ ಪ್ರಕ್ರಿಯೆಯನ್ನು ಹೇಳ್ತೀನಿ ರೀ, ನೋಡೋಣ ಬನ್ನಿ. ಸ್ನೇಹಿತರೆ, ಆಲೂಗಡ್ಡೆ ಅಥವಾ ಬಟಾಟೆಯನ್ನು ಚೆನ್ನಾಗಿ ತೊಳೆದು ಎರಡು ಮೂರು ಸಲ ಮೇಲಿಂದೆಲ್ಲ ಇದು ಹೋಗಂಗೆ ತೊಳೆದೀನಿ ರೀ, ಸ್ವಚ್ಛಾಗಿ ತೊಳೆದು ಮೇಲೆ ಸಿಪ್ಪಿ ತೆಗ್ದೀನಿ ರೀ. ಈಗ ಅದನ್ನೇ ಮಾಡ್ತೀನಿ ರೀ. ಈಗ ಒಂದು ಇದ್ರಾಗ ಅವು ನೀರಾಗ ಇಟ್ಟೀನಿ ರೀ ಅವು. ಈಗ ಏನು ಮಾಡ್ತೀನಿ, ಒಂದೊಂದು ಪೀಸ್ ಹತ್ರ ಹೆಸ್ ತೋರಿಸ್ತೇನೆ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಬಟಾಟೆ ಎಲ್ಲ ಕ್ಲೀನಾಗಿ ತೊಳೆದೀನಿ, ಮೇಲಿನೆಲ್ಲ ಇದು ಹೋಗೈತೆ ರೀ ಗಂಜಿ. ಈಗ ಏನು ಮಾಡ್ತೀನಿ, ಈ ರೀತಿ ತೆಳ್ಳಗಂಗೆ ಪೀಸ್ ಮಾಡ್ಕೊತೀನಿ ರೀ. ಈ ತೆಳ್ಳಗಂಗೆ ಪೀಸ್ ಮಾಡ್ತೀನಿ. ಇದೇ ರೀತಿ ಎಲ್ಲ ಬಟಾಟೆಗಳನ್ನ ಪೀಸ್ ಮಾಡ್ಕೊತೀನಿ ರೀ. ಈಗ ನಾಲ್ಕು ಬಟಾಟೆ ತೊಗೊಂಡೀನಿ ರೀ ಆಲೂಗಡ್ಡೆ. ಈ ರೀತಿ ನಾವು ಪೀಸ್ ಮಾಡ್ಕೋಬೇಕು ರೀ. ಎಷ್ಟು ಸಾಧ್ಯ ಐತೆ ಅಷ್ಟು ತೆಳ್ಳಗೆ ಮಾಡ್ಕೋಬೇಕು ರೀ. ನೋಡಿರಿ ಸ್ನೇಹಿತರೆ, ನಾಲ್ಕು ಆಲೂಗಡ್ಡೆ ಬಟಾಟೆನ ಈ ರೀತಿ ತೆಳ್ಳಗಂಗೆ ಪೀಸ್ ಮಾಡ್ಕೊಂಡೀನಿ ರೀ. ಈಗ ಏನು ಮಾಡ್ತೀನಿ ರೀ, ಈ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಒಗ್ಗರಣೆ ಹಾಕ್ತೀನಿ ರೀ. ಈಗ ನೋಡ್ರಿ, ಈಗ ಈಗ ಇದು ಕಾಯ್ಕಿಟ್ಟಿನಿ ಬಾಳ್ಗಿ, ಸ್ವಲ್ಪ ಎರಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ನೋಡಿರಿ, ಇದು ಕ ಕಡಾಯಿ ಕಾದದ್ರಿ. ಈಗ ಬೇ ತುಪ್ಪ ಇದು ಎಣ್ಣೆ ಸಾಸಿವೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಏನು ಮಾಡಿ ಸಣ್ಣ ಇಟ್ಕೊಡ್ತೀನಿ ರೀ. ಈಗ ನೋಡಿರಿ, ಉತ್ತಮ ಏನು ಬಟಾಟೆ ಇದು ಮಾಡಿದಿಂದ ಅದನ್ನು ಇದ್ರಾಗ ಫ್ರೈ ಮಾಡ್ಕೊತೀನಿ ರೀ. ಇದು ದಿಢೀರ್ನೆ ತಕ್ಷಣ ಮಾಡುವಂಥ ಪದ್ಧತಿ ರೀ ಇದು. ಯಾವುದು ಬೇಯಿಸೋದು ಕುದಿಸೋದು ಅವಶ್ಯಕತೆ ಇಲ್ಲ. ಯಾರ ಬೀಗರು ಬಂದಾಗ, ಅತಿಥಿಗಳು ಬಂದಾಗ, ಗೆಸ್ಟ್ ಬಂದಾಗ ತಕ್ಷಣ ಏನು ಮಾಡೋದಪ್ಪ ಅಂದ್ರೆ ಬಟಾಟೆ ಅಂತೂ ಮನೆಯೊಳಗೆ ಇದ್ದೇ ಇರ್ತಾವ್ರಲ್ಲ, ಅವಾಗ ಏನು ಮಾಡಿದ್ರಿ ಬಟಾಟಿಂದ ಈ ರೀತಿ ನಾವು ತಕ್ಷಣ ದಿಢೀರ್ ತಯಾರಾಗುವಂಥದ್ದು ಮಾಡ್ಬೇಕು ರೀ. ಚೆನ್ನಾಗಿ ಫ್ರೈ ಆಗ್ಬೇಕು ಅವು. ನೋಡಿರಿ, ಬಟಾಟೆ ಪೀಸ ಸಂಪೂರ್ಣ ಬೇದತಿ. ಸ್ವಲ್ಪ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಹಾಕೊಂಡು ಮತ್ತೆ ಸ್ವಲ್ಪ ಕೈಯಾಡಿಸ್ತೀನಿ ರೀ. ಸಾಧ್ಯ ಆದಷ್ಟು ನೀವು ಹೆರಿಮಣಿಯಿಂದ ಹೆರೆದ ತೆಳಗಾಗಿ ಹಾಕ್ಕೊಂಡ್ರೆ ಭಾಳ ಲಘು ಫ್ರೈ ಆಕ್ಕವ್ರಿ. ಎಷ್ಟು ತೆಳಗೆ ಹಾಕವು ಅಷ್ಟು ಟೇಸ್ಟ್ ಚಲೋ ಬರ್ತಾವ್ರಿ. ಅದಕ್ಕೆ ನಾನು ಹೆರಿಮನಿಂದ ಹೆರಲಿಲ್ಲ, ಚಾಕುನ ಹೆರ್ತಿದ್ದೀನಿ. ನಿಮ್ಮ ಮನೆಯೊಳಗೆ ಹೆರಿಮನಿ ಇತ್ತಂದ್ರೆ ಅದು ಪೀಸ್ ಮಾಡೋ ಮನೆ ಇರ್ತೈತಲ್ಲ, ಸಣ್ಣ ಬ್ಲೇಡ್ ಇರ್ತೈತಿ, ಅದರಿಂದ ನೀವು ಯಾವ ಸೈಜ್ ಬೇಕು ಆ ಸೈಜ್ ಕಟ್ ಮಾಡಬೇಕು. ಸಾಧ್ಯ ಆದಷ್ಟು ನೀವು ತೆಳಗೆ ಮಾಡ್ರಿ ಚಲೋ ರೀ. ಸ್ವಲ್ಪ ಖಾರ ಹಾಕ್ತೀನಿ ರೀ. ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು ರೀ ನಮ್ಗೆ. ಈಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತೀನಿ ರೀ. ಅಂದ್ರೆ ಸ್ವಲ್ಪ ರಸಬಾಜಿ ಟೈಪು ಆಕತ್ರಿ ಅದು. ಈ ರೀತಿ ನಿಮ್ಮ ಮನೆಯೊಳಗೆ ದಿಢೀರ್ನೆ ಮಾಡ್ಬೋದು. ಪೀಸ್ ತೆಳ್ಳಗೆ ಮಾಡಿದಷ್ಟು ಚಲೋ ಆಕತ್ರಿ. ಈಗ ನೋಡಿ, ಈಗ ಫ್ರೈ ಆಕತಿ. ಈಗೆಲ್ಲ ಹಾಕಿನಿ, ಉಪ್ಪದು ಹಾಕಿನಿ, ಸ್ವಲ್ಪ ಕೊತ್ತಂಬರಿ ಮ್ಯಾಲೆ ಹಾಕ್ತೇನೆ ರೀ ಇದಕ್ಕೆ.
ಸ್ನೇಹಿತರೆ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಸ್ನೇಹಿತರೆ, ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಅರ್ಶಿನ ಪುಡಿ ಹಾಕಿನಲ್ಲ, ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಇವೇನಾಗಿರ್ತಾವೆ ರೀ, ತಿಳಿಯುದ್ದಲ್ಲೇ ಎಣ್ಣೆ ಒಳಗೆ ಫ್ರೈ ಆಗಿಬಿಟ್ಟಿರ್ತಾವೆ ರೀ. ಇದೊಂಥರ ಟೇಸ್ಟ್ ಬರ್ತದೆ ರೀ. ತಕ್ಷಣ ದಿಢೀರ್ನೆ ನೀವು ಏನು ಮನೆಯೊಳಗೆ ಏನಿಲ್ಲಪ್ಪ ಅಂದಾಗ ಈ ರೀತಿ ಬಟಾಟೆನ ನೀವು ಮಾಡಿ ಅವಾಗಿಂದಾಗ ಚಪಾತಿ ಜೊತೆ ಅನ್ನದ ಜೊತೆಗೆ ತಿನ್ಬೋದು ರೀ. ಈಗ ನೋಡಿರಿ, ಯಾಕೆ ಈ ರೀತಿ ಎಲ್ಲ ಬೇಯಾಕತ್ತಿದ್ರಿ. ಈಗ ಸ್ವಲ್ಪ ರಸ ಹಾಕೀನಿ, ಸ್ವಲ್ಪ ಅರ್ಧ ಕಪ್ ನೀರು ಹಾಕೀನಿ ರೀ, ಅರ್ಧ ಗ್ಲಾಸ. ಒಂದು ಹತ್ತು ನಿಮಿಷ ಬಿಡ್ತೀನಿ ರೀ, ಉಮ್ ಬೇಯ್ತದ್ರಿ ಅದು. ನೋಡಿ ಸ್ನೇಹಿತರೆ, ಬಟಾಟೆ ಪೀಸ್ ಎಲ್ಲ ಬೇಂದಾವ, ಈಗ ಮೆತ್ತಗೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ತೀನಿ ರೀ. ಅಂದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಬರ್ತೈತೆ ರೀ. ಅದು ಆಮೇಲೆ ಹಿಂಡ್ಬೇಕತ್ತೆ, ಲಾಸ್ಟಿಗೆ ಹಿಂಡ್ಬೇಕತ್ತೆ ಹೇಳ್ರಿ. ಅದೇ ಪ್ರಕಾರ ಸ್ವಲ್ಪ ಹೋದಲ್ಲ ಸಕ್ಕರೆ ಹಾಕ್ತೇನೆ ರೀ. ಅಂದ್ರೆ ಹುಳಿಗೆ ತಕ್ಕ ಸಕ್ಕರೆ ಸ್ವಲ್ಪ ಬಿದ್ದರೆ ರುಚಿ ರುಚಿ ಅನ್ಸುತ್ತೆ ರೀ. ನೋಡಿರಿ, ಈಗ ಆಯ್ತು ರೀ. ಬಟಾಟೆ ಪಲ್ಯ ದಿಢೀರನೇ ಈ ರೀತಿಯಾಗಿ ಮಾಡ್ಬೇಕ್ರಿ. ನೋಡಿರಿ ಸ್ನೇಹಿತರೆ, ಬಟಾಟೆ ಸಣ್ಣಂಗೆ ಹೆಚ್ಚಿ ಮಾಡಿದ ಬಾಜಿ ರೆಡಿ ಆಗೈತಿ. ಇದು ಆಲೂಗಡ್ಡೆ ಬಾಜಿಯನ್ನು ಚಪಾತಿ ಜೊತೆಗೆ ತಿನ್ಬೋದು ರೀ, ಭಾರಿ ಟೇಸ್ಟ್ ಆಕತ್ರಿ. ಆ ರೀತಿ ಅನ್ನದ ಜೊತೆಗೆ ತಿನ್ಬೋದು ರೀ. ಇನ್ನೊಂದು ಸ್ವಲ್ಪ ರಸ ಬಾಜಿ ಮಾಡ್ರಂದ್ರೆ ಅನ್ನಕ್ಕೆ ಬರ್ತದೆ. ಈಗಾದ್ರೆ ಅನ್ನದ ಜೋಡಿ ಹಚ್ಕೊಂಡು ತಿನ್ಬೋದು ರೀ. ನೋಡಿ, ಈ ರೀತಿ ಆಗ್ಯದ ರೀ. ನೀವು ಈ ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿರಿ, ಇಷ್ಟ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ನಾನು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುತ್ತೇನೆ. ಧನ್ಯವಾದಗಳು.